ಕೆಲವು ಮಾತುಗಳನ್ನು ಈ ವೇದಿಕೆ ಮೂಲಕ ಹಂಚಿಕೊಳ್ಳುವುದಕ್ಕೆ ಬಹಳ ಅಂದರೆ ಬಹಳ ಖುಷಿ ಅನ್ನಿಸ್ತದೆ. ದೊಡ್ಡ ಭಾರತವನ್ನು ನೋಡಬೇಕಾಗಿತ್ತು ಅಂದರೆ ನೀವು ಎಲ್ಲಿಗೆ ಹೋಗಬೇಕು? ನೀವೆಲ್ಲ ಇಲ್ಲಿ ಕುಳಿತುಕೊಂಡಿರೋದು ಆತ್ಮಜ್ಞಾನವನ್ನು ಪಡ್ಕೊಳ್ಳುವ ಸಲುವಾಗಿ. ಪರಮ ಪೂಜ್ಯನೀಯ ಗುರುಗಳವರ ಸೇವೆಯನ್ನು ಮಾಡುವುದರಿಂದ ಮುಕ್ತಿ ಸಿಗ್ತದ ಅನ್ನುವಂತಹ ಕಾರಣಕ್ಕಾಗಿಯೇ ಒಂದು ಚಿಂತನಪರ ವಿಚಾರವನ್ನು ಇಲ್ಲಿ ಚಿಂತನೆಗೆ ಇಟ್ಟಿದ್ದಾರೆ. ಆತ್ಮಜ್ಞಾನವನ್ನು ಪಡ್ಕೊಳ್ಬೇಕಾಗಿತ್ತು ಅಂದರೆ ನಾವು ಗುರು ಸೇವಾ ಮಾಡಬೇಕು ಅಂಥೇಳಿ. ನಿಮ್ಮನ್ನೆಲ್ಲ ನೋಡಿದರೆ ಹಿಂಗೆ ಅನ್ನಿಸ್ತದೆ, ನೀವೆಲ್ಲರೂ ಆತ್ಮಜ್ಞಾನವನ್ನು ಪಡ್ಕೊಳ್ಳೋ ಸಲುವಾಗಿ ಬಂದಿರಿ. ಭಾರತ ದೇಶದ ಮೂಲ ಸ್ರೋತ ಏನು ಅಂದರೆ ಆತ್ಮಜ್ಞಾನವನ್ನು ಪಡ್ಕೊಳ್ಳೋದು. ನೀವು ಭಾರತವನ್ನು ನೋಡಬೇಕಾಗಿತ್ತು ಅಂದರೆ ನೀವು ದೆಹಲಿಗೆ ಹೋದ್ರಿ ಅಂದರೆ ಅಲ್ಲಿ ನಿಮಗೆ ಭಾರತ ಕಾಣಿಸೋದಿಲ್ಲ. ಸಮಗ್ರ ಭಾರತವನ್ನು ನೋಡಬೇಕಾಗಿತ್ತು ಅಂದರೆ ನೀವು ಮುಂಬೈಗೆ ಬಂದರೂ ಕೂಡ ನಿಮಗೆ ಭಾರತ ಕಾಣಿಸೋದಿಲ್ಲ. ನೀವು ಬೆಂಗಳೂರಿಗೆ ಬಂದ್ರೂ ಕೂಡ ನಿಮಗೆ ಭಾರತ ಕಾಣಿಸೋದಿಲ್ಲ. ಚೆನ್ನೈಗೆ ಹೋದ್ರೂ ಕೂಡ ನಿಮಗೆ ಭಾರತ ಕಾಣಿಸೋದಿಲ್ಲ. ಯಾಕಂದರೆ ನೀವು ದೆಹಲಿಗೆ ಹೋದ್ರಿ ಅಂದರೆ ಅಲ್ಲಿ ವಾಯು ಮಾಲಿನ್ಯ ಕಾಣಿಸ್ತದೆ. ಬೆಂಗಳೂರಿಗೆ ಬಂದ್ರಿ ಅಂದರೆ ಸಂಚಾರ ದಟ್ಟಣೆ ನಿಮಗೆ ಸಿಗ್ತದೆ. ಮುಂಬೈ ಒಳಗೊಂದು ಪ್ಯಾಷನ್ ಜಗತ್ತದ. ಆದರೆ ಇಡೀ ಭಾರತವನ್ನು ಒಂದೇ ಕಡೆ ನೋಡಬೇಕಾಗಿತ್ತು ಅಂದರೆ ನೀವು ಅಲ್ಲೆಲ್ಲಿಯೂ ಹೋಗಬೇಕಾದ ಜರೂರತ್ತಿಲ್ಲ. ಹುಬ್ಬಳ್ಳಿ ಅನ್ನುವಂತಹ ಊರಿಗೆ ಬಂದು ಬಿಟ್ರಿ ಅಂದರೆ ಸಾಕು, ಇಲ್ಲಿ ನೀವು ಸಮಗ್ರ ಭಾರತವನ್ನು ನೀವು ನೋಡಬಹುದು. ನಿಮಗೆ ಯಾರಿಗೂ ನಿದ್ದೆ ನೀರಡಿಕೆಗಳ ಕುರಿತಾಗಿ ಚಿಂತೆ ಇಲ್ಲ. ನೀವು ಆತ್ಮಜ್ಞಾನದ ಕುರಿತಾಗಿ ಚಿಂತನೆ ಮಾಡಬೇಕು ಅಂತ ಹೇಳಿ ಸಾವಿರ ಸಾವಿರ ಜನ ಎಲ್ಲರೂ ನೀವು ಹುಬ್ಬಳ್ಳಿಗೆ ಬರ್ತಾ ಇರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ. 12ನೇ ಶತಮಾನದಲ್ಲಿ ಎಲ್ಲ ದಾರಿಗಳು ಎಲ್ಲಿಗೆ ಹೋಗ್ತಾವ ಅಂದರೆ ಕಲ್ಯಾಣಕ್ಕೆ ಹೋಗ್ತಾವ ಅಂತ ಹೇಳ್ತಿದ್ರು. ನೀವು ಇಂಗ್ಲೀಷ್ ಸಾಹಿತ್ಯವನ್ನು ಓದಿದರೆ ಗೊತ್ತಾಗ್ತದೆ, all roads lead to the Rome ಅಂತ ಒಂದು ಮಾತದ. ಜಗತ್ತಿನ ಎಲ್ಲ ದಾರಿಗಳು ಎಲ್ಲಿಗೆ ಹೋಗ್ತಾವ ಅಂದ್ರೆ ಅವು ಇಟಲಿಯ ರೋಮ್ ನಗರಕ್ಕೆ ಹೋಗ್ತಾವ ಅಂತ ತಿಳ್ಕೊಂಡು ಹೇಳ್ತಾರೆ. 2025ನೇ ಸಾಲಿನಲ್ಲಿ ಭಾರತ ದೇಶದ ಎಲ್ಲ ದಾರಿಗಳು ಎಲ್ಲಿಗೆ ಬಂದು ಕೂಡಕತ್ತಾವಂದ್ರೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೇ ಬಂದು ಕೂಡಕತ್ತಾವೇನೋ ಅನ್ನುವಷ್ಟರ ಮಟ್ಟಿಗೆ ಇಲ್ಲಿ ಕಾರ್ಯಕ್ರಮ, ವಿಶ್ವ ವೇದಾಂತ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇರುವಂಥದ್ದನ್ನು ನೋಡಿದರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಶಕ್ತಿ ಅದು ಮುಕ್ತಿಗೆ ಕಾರಣ ಆಗಬೇಕು. ಈ ಜಗತ್ತಿನಲ್ಲಿ ಬಹಳ ದೊಡ್ಡದಾಗಿರುವಂತಹ ನದಿ ಯಾವುದು ಅಂತ ನೀವು ಗೂಗಲ್ ಮಾಡಿ ನೋಡಿದರೆ ಅಂದರೆ ನೈಲ್ ಅನ್ನುವಂಥ ಒಂದು ನದಿ ಅದ. ಅಮೆಜಾನ್ ಕಾಡಿನೊಳಗೆ ಹಾದು ಹೋಗ್ತದೆ, ಸಾವಿರ ಸಾವಿರ ಕಿಲೋಮೀಟರ್ಗಳವರೆಗೆ ಹರಿತದ ಅದು. ನೈಲ್ ಅನ್ನುವಂತಹ ನದಿ ಬಗ್ಗೆ ನಾನು ಯಾಕೆ ಪ್ರಸ್ತಾಪ ಮಾಡಕ್ಕೆ ಹತ್ತೀನಿ ಅಂದರೆ, ಸಂದರ್ಭ ಬಂತು ಅಂದರೆ ನೈಲ್ ಅನ್ನುವಂತಹ ನದಿ ಬತ್ತಿದರೆ ಬತ್ತಬಹುದು, ಭಾರತೀಯರ ಭಗವದ್ ಭಕ್ತಿ ಅನ್ನುವಂಥದ್ದು ಎಂದಿಗೂ ಬತ್ತಂಗಿಲ್ಲ ಅನ್ನೋದಕ್ಕೆ ನಿಮ್ಮನ್ನು ನೋಡಿದರೆ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ಕೊಳ್ತೀನಿ. ನೀವೆಲ್ಲರೂ ಗುರು ಸೇವಾ ಮಾಡಬೇಕು, ಗುರುವಿನ ಕೃಪೆಯನ್ನು ಪಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿಯೇ ಇಲ್ಲಿ ಬಂದಿರುವಂಥದ್ದು. ಅಲೆಕ್ಸಾಂಡರ್ ಮತ್ತು ಅರಿಸ್ಟಾಟಲ್ರ ಕಥೆಯನ್ನು ನೀವು ಕೇಳಬೇಕು. ಇಬ್ಬರು ಕೂಡಿ ನಡ್ಕೊಂತ ಹೊಂಟಿದ್ರು. ಭೋರ್ಗರಿತಾ ಇತ್ತು ಒಂದು ಹೊಳೆ.
ಗುರುಗಳಾಗಿರುವಂತಹ ಅರಿಸ್ಟಾಟಲ್ರ ಅಲೆಕ್ಸಾಂಡರ್ನಿಗೆ ಹೇಳಿದರು, ತಮ್ಮ ನೀವೊಬ್ಬ ಶ್ರೇಷ್ಠ ಸಾಮ್ರಾಟದಿ, ಈ ಹೊಳಿ ನನಗೂ ಗೊತ್ತಿಲ್ಲ ನಿನಗೂ ಗೊತ್ತಿಲ್ಲ, ಇಬ್ಬರು ನಡ್ಕೊಂತ ಬಂದುಬಿಟ್ಟಿವಿ, ಹೊಳಿ ಜಿಗ್ಯಾಕೆ ಹೋಗಬೇಡ ನೀನು, ನಿನಗೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ನನಗೆ ತಡ್ಕೊಳಕ್ ಆಗಂಗಿಲ್ಲಪ್ಪ, ಮೊದಲಿಗೆ ನಾನು ಹೊಳಿ ಜಿಗಿತೀನಿ, ದಂಡಿಗೆ ಹೋಗ್ತೀನಿ, ಆಮೇಲೆ ನಾನು ಹೇಳಿದ ಹಾಗೆ ನೀನು ಹೊಳಿ ಜಿಗಿಬೇಕು ಅಂತ ಹೇಳಿದರು. ಇಷ್ಟು ಹೇಳೋದ ತಡ ಕ್ಷಾತ್ರ ತೇಜದ ವೀರ ಮನುಷ್ಯನಾಗಿರುವಂಥ ಅಲೆಕ್ಸಾಂಡರ್ ಹೊಳಿ ಜಿಗದ ಬಿಟ್ಟ. ಈಶಾಡ್ಕೊಂತ ದಂಡಿಗೆ ಹೋಗಿ ಹೇಳಿದ, ಏನೂ ತೊಂದರೆ ಇಲ್ಲ ಬರ್ರಿ ಗುರುಗಳೇ ಅಂತ ಹೇಳಿದ. ಗುರುಗಳಾಗಿರುವಂಥ ಅರಿಸ್ಟಾಟಲ್ರು ಹೊಳಿ ಜಿಗದ್ರು. ಈಶಾಡ್ಕೊಂತ ದಂಡಿಗೆ ಹೋದ ಮೇಲೆ ಒಂದು ಮಾತು ಕೇಳ್ತಾರಂತ, ನನ್ನ ಮಾತು ಎಂದಿಗೂ ಮೀರಿದವಲ್ಲಪ್ಪ ನೀನು, ನಿನಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಜಗತ್ತು ಒಬ್ಬ ಶ್ರೇಷ್ಠ ಸಾಮ್ರಾಟ್ ನನಗೆ ಕಳ್ಕೊಳ್ತಿತ್ತು, ನನ್ನ ಮಾತು ಮೀರಿ ಯಾಕೆ ನೀ ಹೊಳಿ ಜಿಗದಿ ಅಂತ ಕೇಳಿದಾಗ ಅಲೆಕ್ಸಾಂಡರ್ the great ಹೇಳಿದಂತ, ನನಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಈ ಜಗತ್ತು ಒಬ್ಬ ಶ್ರೇಷ್ಠ ಸಾಮ್ರಾಟ್ ನನಗೆ ಕಳ್ಕೊಳ್ತಿತ್ರಿ, ನಿಮಗೇನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೆ ನನ್ನಂಥ ಸಾವಿರ ಸಾವಿರ ಜನ ಸಾಮ್ರಾಟರನ್ನು ತಯಾರು ಮಾಡುವಂಥ ಗುರುಗಳನ್ನು ಕಳ್ಕೊಳ್ತಿತ್ತು, ಅದಕ್ಕೆ ನಿಮಗಿಂತ ಮೊದಲು ನಾನು ಜಿಗದೆ ಅಂತ ಹೇಳಿದಂತೆ. ಹೀಗಾಗಿ ಗುರುವಿನ ಕೃಪಾ ಬಹಳ ಅಂದ್ರೆ ಬಹಳ ದೊಡ್ಡದನ್ನಿಸ್ತದೆ. ನೀವು ನಮ್ಮ ಭಾರತ ದೇಶದ ಯಾವುದೇ ಒಂದು ಸಿದ್ಧಾಂತದ ಕುರಿತಾಗಿ ನೀವು ಅಧ್ಯಯನ ಮಾಡಿದ್ರು ಅಲ್ಲಿ ಅದನ್ನೇ ಹೇಳೋದು, ಗುರುವಿನ ಕುರಿತಾಗಿಯೇ ಮಾತಾಡೋದು. ಇಲ್ಲಿ ಅಲ್ಲಮ ಪ್ರಭುದೇವರು ಭಾಳ ಚಂದ ಒಂದು ಮಾತು ಹೇಳ್ತಾರೆ, ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೆನೆಂದರೆ ಸಿಕ್ಕದೆಂಬ ಬಳಲಿಕೆ ನೋಡ, ಕಂಡುದುದನ್ನೇ ಕಂಡು ಗುರುಪಾದವ ಹಿಡಿವಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ ಅಂತ ಹೇಳ್ತಾರೆ. ಕಾಣದೇ ಇರುವಂತಹ ದೇವರನ್ನ ನೀವು ಹಿಡ್ಕೊಳಕ್ ಹೊರಟು ಬಿಟ್ರಿ ಅಂದ್ರೆ ನಾವು ಸಿಗಂಗಿಲ್ಲ. ಯಾಕಂದ್ರೆ ದೇವರು ನಿರಾಕಾರ ಸ್ವರೂಪದನ್ನ. ಅದಕ್ಕೆ ಏನು ಮಾಡುವುದು ಅಂತ ತಿಳ್ಕೊಂಡಂದು ಅವರೇ ಉತ್ತರ ಹೇಳ್ತಾರೆ, ಕಾಣದೇ ಇರುವಂತಹ ದೇವರನ್ನ ಹಿಡ್ಕೊಳಕ್ ಹೋದಿ ಅಂದ್ರೆ ಅವನು ಸಿಗಂಗಿಲ್ಲಪ್ಪ, ಕಾಣುವಂತಹ ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡಿದು ಬಿಟ್ಟಿ ಅಂದ್ರೆ ಕಾಣದೇ ಇರುವಂತಹ ದೇವರು ನಿನಗೆ ಕಾಣಿಸ್ತಾನ ಅನ್ನುವಂತಹ ಮಾತುಗಳನ್ನ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಅದನ್ನೇ ಬಸವಣ್ಣನವರು ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು ಅಂತ ಹೇಳಿದರು. ಶ್ರೀ ಗುರು ವಚನೋಪದೇಶವ ನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳವರು ಹೇಳಿದರು. ಆ ಸಾಹಿತ್ಯ, ಆ ಒಂದು ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜಕ್ಕೂ ಹೃದಯ ತುಂಬಿ ಬರ್ತದೆ. ನಿಜಗುಣ ಶಿವಯೋಗಿಗಳವರು ಬರೆದಿರುವಂತಹ ಶಾಸ್ತ್ರಗಳಿಗೆ ಬಹಳ ಅದ್ಭುತವಾಗಿರುವಂತಹ ವ್ಯಾಖ್ಯಾನವನ್ನು ನೀಡಿದಂಥವರು ಸದ್ಗುರು ಸಿದ್ಧಾರೂಢರು. ಅವರನ್ನು ನಾವು ಯಾವ ಕಾರಣಕ್ಕೂ ಮರಿಬಾರದು. ಒಂದು ಸಂದರ್ಭದಲ್ಲಿ ಇಡೀ ಭಾರತ ದೇಶವನ್ನು ಎಲ್ಲ ಕಡೆಗೆ ಸುತ್ತಾಡಿ ವೇದಾಂತದ ಅಧ್ಯಯನವನ್ನು ಮಾಡಿ ಎಲ್ಲ ರೀತಿಯಾಗಿರುವಂತಹ ಒಂದು ಭವಿತವ್ಯವನ್ನು ಕಟ್ಟಿಕೊಟ್ಟಿರುವಂತಹ ಮಹಾಗುರುಗಳು ಅಂದರೆ ಶಂಕರಾಚಾರ್ಯರನ್ನು ನಾವು ಗುರುತಿಸ್ತೀವಿ. ಆ ನಂತರದಲ್ಲಿ ಸ್ವಾಮಿ ವಿವೇಕಾನಂದರು ಹೊರದೇಶಕ್ಕೆ ಹೋದರು. ಶಿಕಾಗೋ ಸಮ್ಮೇಳನದಲ್ಲಿ ಒಂದೇ ಒಂದು ಮಾತು ಹೇಳಿದರು, sisters and brothers of America ಅನ್ನುವಂಥ ಒಂದೇ ಒಂದು ಮಾತನ್ನು ಆಡಿದ್ದಕ್ಕೆ ಇಡೀ ಜಗತ್ತೇ ಅವ್ರ ಹತ್ರ ಬಂತು. ಭಾರತದ ಯೋಗದ ಹತ್ರ ಏನೋ ಒಂದು ಐತಿ ಅಂತ ತಿಳ್ಕೊಂಡು ಎಲ್ಲರೂ ಭಾರತದ ಯೋಗದ ಕಡೆಗೆ ಮುಖ ಮಾಡಿದರು, ವೇದಾಂತವನ್ನು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿದರು. ನನಗಂತೂ ಬಹಳ ಖುಷಿ ಅನ್ನಿಸ್ತದೆ. ಶಂಕರಾಚಾರ್ಯರು ಬಂದರು, ಸ್ವಾಮಿ ವಿವೇಕಾನಂದರು ಅದ್ರ ಬಗ್ಗೆ ಹೇಳಿದರು, ಅಲ್ಲಲ್ಲಿ ಅಲ್ಲಲ್ಲಿ ಮಹಾತ್ಮರು ವೇದಾಂತದ ಕುರಿತಾಗಿ ಚಿಂತನೆ ಮಾಡಿದರು. ಕರ್ನಾಟಕದಲ್ಲಿ ವೇದಾಂತದ ವಿಶ್ವವಿದ್ಯಾಲಯವಾಗಿ ವೇದಾಂತಕ್ಕೆ ಹೊಸ ವ್ಯಾಖ್ಯಾನವನ್ನು ಬರೆದಿರುವಂತಹ ಮಹಾತ್ಮ ಯಾರು ಅಂದರೆ ಸದ್ಗುರು ಸಿದ್ಧಾರೂಢರು ಅನ್ನುವಂಥದ್ದನ್ನು ನಾವು ಭಾಳ ಸ್ಪಷ್ಟವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಅಂಥ ಗುರುಗಳ ಹತ್ರ ಎಲ್ಲ ರಾಜ ಮಹಾರಾಜರು ಬರ್ತಿದ್ರು, ಚಿಂತನೆಯನ್ನು ಕೇಳ್ತಿದ್ರು ಅಂತೇಳಿ. ಯಾಕಂದರೆ ಅರಮನೆ ಬಿದ್ದು ಹೋಗ್ತದೆ, ಗುರುಮನೆ ಯಾವಾಗಲೂ ಉಳಿತದ ಅನ್ನುವಂಥದ್ದು ಎಲ್ಲ ರಾಜರಿಗೆ ಗೊತ್ತಿತ್ತು. ಇದೇ ಮಾತನ್ನು ಸ್ವಾಮಿ ವಿವೇಕಾನಂದರು ಹೇಳಿದರು. ಸೀಸರ್ ಆಳ್ತಾ ಇರುವಂತಹ ಅರಮನೆಯಲ್ಲಿ ಇವತ್ತು ಏನಾಗಿದೆ? ಜೇಡರ ಬಲೆಗಟ್ಟಿದೆ ಅಂತ ಹೇಳ್ತಾರೆ. ಇಡೀ ಜಗತ್ತನ್ನು ಆಳೋದಕ್ಕೆ ಹುಟ್ಟಿರುವಂತಹ ಸೀಸರ್ ಒಂದು ಭ್ರಮಾಲೋಕದಲ್ಲಿ ಬದುಕ್ತಾ ಇದ್ದ. ನಾನು ದೊಡ್ಡ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದ್ದೇನೆ, ಇದು ಯಾವಾಗಲೂ ಇರ್ತದ ಅಂತ ಅವ ಭಾವಿಸ್ಕೊಂಡಿದ್ದ. ಆದರೆ ಇವತ್ತು ಸೀಸರ್ನ ಆಸ್ಥಾನದಲ್ಲಿ ಏನಾಗಿದೆ ಅಂದರೆ ಜೇಡರ ಬಲೆಗಟ್ಟಿದೆ, ಅರಮನೆ ಬಿದ್ದು ಹೋಗ್ಯದ. ಆದ್ರೆ ಬಹಳ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬಹುದು, ಅರಮನೆಗಳು ಬಿದ್ದು ಹೋಗ್ತಾವ, ಗುರು ಮನೆಗಳು ಮಾತ್ರ ಶಾಶ್ವತವಾಗಿ ಉಳಿತಾವ ಅನ್ನೋದಕ್ಕೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠ ಒಂದು ಸಾಕ್ಷಿ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನೋಡ್ರಿ ಎಷ್ಟು ಚಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಯಾರ ಅಂದರೆ, ನಾವೆಲ್ಲ ಧರ್ಮದರ್ಶಿಗಳನ್ನು ನಮ್ಮ ಶ್ಯಾಮಾನಂದ ಪೂಜಾರಿ ಸರ್ ಅವರನ್ನು ಮೊದಲು ಮಾಡಿಕೊಂಡು, ನಮ್ಮ ಚನ್ನವೀರ್ ಮುಂಗುರುವಾಡಿ ಸರ್ ಅವರನ್ನು ಮೊದಲು ಮಾಡಿಕೊಂಡು, ಕಲ್ಯಾಣ ಶೆಟ್ಟರು ಎಲ್ಲ ಧರ್ಮದರ್ಶಿಗಳು ಕೂತ್ಕೊಂಡಾರ ನೋಡ್ರಿ. ಎಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಮಾಡ್ಯಾರ. ನಿಮಗೆ ಆಶ್ಚರ್ಯ ಅನ್ನಿಸ್ತದೆ, ಇಷ್ಟು ಜನ ಸ್ವಾಮಿಗಳನ್ನು ಒಂದೇ ಕಡೆ ಕೂಡಿಸೋದು, ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡೋದು, ಲಕ್ಷ ಲಕ್ಷ ಜನ ಎಲ್ಲ ನೀವು ಬರಾಕತ್ತೀರಿ, ನಿಮಗೆ ವ್ಯವಸ್ಥೆ ಮಾಡೋದು ಅಂದ್ರೆ ಅಷ್ಟು ಸಣ್ಣ ಕೆಲಸ ಅಂತ ನೀವು ತಿಳ್ಕೊಬೇಡ್ರಿ. ನಮ್ಮ ಮನೆಗೆ ಬರುವಂಥ 4 ಜನ ಅತಿಥಿಗಳಿಗೆ ನಮಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಹೆಣಗಾಡಿ ಬಿಡ್ತೀವಿ. ಅಂಥ ಸಂದರ್ಭದಲ್ಲಿ ನೂರಾರು ಜನ ಪರಮ ಪೂಜ್ಯ ಮಹಾಸ್ವಾಮೀಜಿಯವರನ್ನು ಹುಬ್ಬಳ್ಳಿಗೆ ಬರಮಾಡಿಕೊಂಡು ಲಕ್ಷ ಲಕ್ಷ ಭಕ್ತರನ್ನು ಅತ್ಯಂತ ವ್ಯವಸ್ಥಿತವಾಗಿ ಅವರಿಗೆ ಪ್ರಸಾದದ ಕೊರತೆ ಆಗಬಾರ್ದು ಅಂತ ತಿಳ್ಕೊಂಡು ವ್ಯವಸ್ಥೆಯನ್ನು ಮಾಡಿದ್ದಾರಲ್ಲ, ನೀವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ನೀವು ಅಭಿನಂದಿಸಬೇಕು, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಯಾಕೆ ನಡಿಬೇಕು ಅಂದರೆ, ನೀವು ಒಲಿ ಮೇಲಿನ ಅಡುಗೆ ಊಟ ಮಾಡಿದಿರಿ ಅಂದರೆ 4 ತಾಸು ನಿಮ್ಗೆ ಸಂತೃಪ್ತಿ ಸಿಗ್ತೈತಿ. ಅದಕ್ಕೆ ಅವ್ರು ವಿಚಾರ ಮಾಡಿದರು, ಒಲಿ ಮೇಲಿನ ಅಡುಗೆ ಊಟ ಮಾಡೋದು ಇದ್ದ ಇರ್ತೈತಿ, ತಲೆ ಮೇಲಿನ ಅಡುಗೆ ಊಟ ಮಾಡಿಸುನು ಅಂತ ತಿಳ್ಕೊಂಡು ವಿಶ್ವ ವೇದಾಂತ ಪರಿಷತ್ತನ್ನು ಇಲ್ಲಿ ಆಯೋಜನೆ ಮಾಡ್ಯಾರ ಅಂತ ನನಗನ್ನಿಸ್ತದೆ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಒಳ್ಳೊಳ್ಳೆ ಗ್ರಂಥಗಳನ್ನು ಇಲ್ಲಿ ಲೋಕಾರ್ಪಣೆ ಮಾಡಿದರು. ಇದು ಭಾಳ ಮುಖ್ಯವಾದ ಸಂಗತಿ ನೋಡ್ರಿ. ಸಿದ್ಧಾರೂಢರು ಮಾತಾಡಿದರು, ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಅಲ್ಲಮ ಪ್ರಭುದೇವರು ಹೇಳಿದ್ರಲ್ಲ, ಜ್ಯೋತಿರ್ಲಿಂಗ ಸದೃಶವಾಗಿರುವಂತಹ ಮಾತುಗಳನ್ನು ಸದ್ಗುರು ಸಿದ್ಧಾರೂಢರು ಆಡಿದರು. ಅಂತಹ ಮಾತುಗಳನ್ನು ಗ್ರಂಥಕ್ಕೆ ಇಳಿಸಿದಂಥವರು ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿಗಳವರು. ಇವತ್ತು ನಮ್ಮ ಪರಿಸ್ಥಿತಿ ನಾವೆಲ್ಲ ಯಾವುದ್ರ ಕಡೆಗೆ ಮುಖ ಮಾಡಬೇಕಾಗಿದೆ ಅಂದರೆ, ಈ ಒಂದು ವ್ಯಾಖ್ಯಾನ ಗ್ರಂಥಗಳನ್ನು ವಿಶ್ವ ವೇದಿಕೆಗೆ ತಲುಪಿಸಬೇಕು ಅಂತೇಳಿ. ಈಗ ಇಂಗ್ಲೀಷ್ನಲ್ಲಿ ಒಂದು ಪುಸ್ತಕ ಬಂತು, ನಾನು ನೋಡಿ ಭಾಳ ಖುಷಿ ಆಯಿತು. ನಾನು ಮತ್ತು ನಮ್ಮ ಅಭಿನವ ಸಿದ್ಧಾರೂಢ ಸ್ವಾಮೀಜಿಯವರು ಬೆಳಗಾವಿಯಲ್ಲಿ ಇಂಗ್ಲೀಷ್ನಲ್ಲಿ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಯಾವಾಗಲೂ ಒಂದು ಮಾತು ಹೇಳೋರು, ಪರಮ ಪೂಜ್ಯರಾಗಿರುವಂತಹ ಅಭಿನವ ಶಿವಪುತ್ರ ಸ್ವಾಮಿಗಳವರನ್ನು ನಾವು ಯಾವಾಗಲೂ ನೆನೆಸಬೇಕು. ಅವರಿಗೆ ತಮ್ಮ ಶ್ರೀಮಠದ ಕರ್ಣಧಾರತ್ವವನ್ನು ವಹಿಸುವಂಥ ಸಂದರ್ಭದಲ್ಲಿ ನಾವು ರೂಮ್ನೊಳಗೆ ಕೂತ್ಕೊಂಡಾಗ ಒಂದೇ ಮಾತು ಹೇಳಿದರು, ತಮ್ಮ ನೀ ಏನು ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಸದ್ಗುರು ಸಿದ್ಧಾರೂಢರು ವ್ಯಾಖ್ಯಾನ ಮಾಡಿರುವಂತಹ ಗ್ರಂಥಗಳನ್ನು ನೀನು ಇಂಗ್ಲೀಷಿಗೆ ತೆಗೆದುಕೊಂಡು ಹೋಗಿ ಬಿಟ್ಟಿ ಅಂದರೆ ನನಗೆ ಬಹಳ ದೊಡ್ಡ ಗುರು ಕಾಣಿಕೆಯನ್ನು ಕೊಟ್ಟಂಗೆ ಆಗ್ತದೆ ನೋಡಪ್ಪ ಅಂತನ್ನುವಂಥ ಮಾತನ್ನು ಅಭಿನವ ಶಿವಪುತ್ರ ಅಪ್ಪ ಅವರು ಹೇಳಿದ್ದನ್ನು ನಾನು ಕಿವಿಯಾರೆ ಕೇಳಿಸಿಕೊಂಡಿನಿ. ಇವತ್ತು ನಮ್ಮ ಅಭಿನವ ಸಿದ್ಧಾರೂಢ ಸ್ವಾಮಿಗಳವರು ಮತ್ತು ನಾವು ನಿರಂತರವಾಗಿ ಚರ್ಚೆ ಮಾಡ್ತಿರ್ತೀವಿ. ಕೆಲವೇ ಕೆಲವು ವರ್ಷಗಳಲ್ಲಿ ಸಿದ್ಧಾರೂಢರ ಈ ಏನು ವ್ಯಾಖ್ಯಾನ ಗ್ರಂಥಗಳು ಏನದಾವಲ್ಲ, ಇವೆಲ್ಲವೂ ಇಂಗ್ಲೀಷಿಗೆ ಬರುವ ಒಂದು ಎಲ್ಲ ಸಂದರ್ಭನೂ ಕೂಡ ಒದಗಿ ಬಂದದ. ಆ ಕಾರ್ಯವನ್ನು ಅಭಿನವ ಸಿದ್ಧಾರೂಢ ಸ್ವಾಮೀಜಿಯವರು ಕೈಗೆತ್ತಿಕೊಂಡಾರ. ಸದ್ದಿಲ್ಲದೆ ಆ ಸಾಧನೆ ನಡೆದದ. ತಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಂತುಕೊಂಡ್ರಿ ಅಂದರೆ ನಮ್ಮ ಎಲ್ಲ ಸಿದ್ಧಾರೂಢ ಸ್ವಾಮಿ ಟ್ರಸ್ಟ್ ಕಮಿಟಿಯ ಧರ್ಮದರ್ಶಿಗಳು ಕೂಡ ಅವ್ರ ಜೊತೆಗಿದ್ದಾರೆ. ಒಟ್ಟಾರೆಯಾಗಿ ಭಾರತ ದೇಶದ ಆಧ್ಯಾತ್ಮ ಪರಂಪರೆ ಅನ್ನುವಂಥದ್ದು ವಿಶ್ವಕ್ಕೆ ಹೋಗಬೇಕು. ಅದು ವಿಶ್ವವೇ ಈ ಕಡೆಗೆ ಮುಖ ಮಾಡಬೇಕು. ಈಗ ಎಲ್ಲ ಕಡೆಗೂ ನೀವು ನೋಡ್ತೀರಿ, ಎಲ್ಲ ಸ್ವಾಮೀಜಿಯವರು ಬಂದಾರ. ಎಷ್ಟು ಜನ ಸ್ವಾಮೀಜಿಯವರು ವೇದಿಕೆ ಮೇಲೆ ಬಂದಾರ ಅಂದ್ರೆ ನಿಮಗೆ ಎನಸಕ್ಕಾಗಂಗಿಲ್ಲ. ಅವರೆಲ್ಲರೂ ಯಾಕೆ ಬಂದಾರಂದ್ರೆ ಸದ್ಗುರು ಸಿದ್ಧಾರೂಢರ ದರ್ಶನ ತೆಗೆದುಕೊಳ್ಳೋ ಸಲುವಾಗಿ, ನಿಮಗೆಲ್ಲ ಆತ್ಮಜ್ಞಾನದ ಕುರಿತಾಗಿ ಮಾತನಾಡುವ ಸಲುವಾಗಿ ಬಂದಾರ. ಒಂದು ಊರಾಗ ಡಾಕ್ಟರ್ಗಳು ಭಾಳ ಅದಾರ ಅಂದ್ರೆ ಪೇಷಂಟ್ಗಳು ಭಾಳ ಅದಾವ ಅಂದಂಗ್ರಿ. ವಿಚಾರ ಮಾಡ್ರಿ ನೀವು. ಅವರೆಲ್ಲರೂ ಬಿಳಿ ಕೋಟ್ ಹಾಕೊಂಡು ಎಲ್ಲ ಕಡೆ ಅಡ್ಡಾಡಕತ್ತಾರಂದ್ರೆ ಅಲ್ಲಿ ಪೇಷಂಟ್ಗಳು ಭಾಳ ಅದಾವ ಅಂತ ನೀವು ತಿಳ್ಕೊಳ್ಬೇಕು. ಅದ ಊರಾಗ ಕರಿ ಕೋಟ್ ಹಾಕೊಂಡು ಲಾಯರ್ಗಳು ಅಡ್ಡಾಡಕತ್ತಾರಂದ್ರೆ ನೀವು ತಿಳ್ಕೊಳ್ಬೇಕು, ಅಲ್ಲಿ ಕೇಸ್ಗಳು ಭಾಳ ಅದಾವ ಅಂದಂಗೆ. ಅದ ಊರಾಗ ಬಡಗಿ ಹಿಡ್ಕೊಂಡು ಪೊಲೀಸರು ಭಾಳ ಅಡ್ಡಾಡಕತ್ತಾರಂದ್ರೆ ನೀವು ತಿಳ್ಕೊಳ್ಬೇಕು, ಅಲ್ಲಿ ಕಳ್ಳರು ಭಾಳ ಅದಾರ ಅಂದಂಗೆ. ಇವತ್ತು ಸಾವಿರ ಸಾವಿರ ಜನ ಸಂತರು ಹುಬ್ಬಳ್ಳಿಗೆ ಬಂದಾರಂದ್ರೆ ಇಲ್ಲಿ ವೇದಾಂತಿಗಳು ಭಾಳ ಅದಾರ ಅನ್ನೋ ಕಾರಣಕ್ಕಾಗಿ ಇವರೆಲ್ಲರೂ ಬಂದಾರ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. 4 ಜನ ಹುಂಬ್ರ ಜೊತೆ ಕೂಡಿ ಬಿಟ್ರಿ ಅಂದ್ರೆ 5ನೇ ಹುಂಬ ನೀವೇ ಆಗಿಬಿಡ್ತೀರಿ. 4 ಜನ ಹುಂಬ್ರ ಜೊತೆ ಕೂಡಿ ಬಿಟ್ಟಿವಿ ಅಂದ್ರೆ 5ನೇ ಹುಂಬ ನಾವೇ ಆಗಿಬಿಡ್ತೀವಿ. 4 ಜನ ಸಾಹಿತಿಗಳ ಜೊತೆ ಸೇರಿ ಬಿಟ್ಟಿವಿ ಅಂದ್ರೆ 5ನೇ ಸಾಹಿತಿ ನಾವೇ ಆಗಿಬಿಡ್ತೀವಿ. 4 ಜನ ಸಂಗೀತಗಾರರ ಜೊತೆಗೆ ಸೇರಿ ಬಿಟ್ಟಿವಿ ಅಂದ್ರೆ 5ನೇ ಸಂಗೀತಗಾರ ನಾವೇ ಆಗಿಬಿಡ್ತೀವಿ. ಸಾವಿರ ಸಾವಿರ ಜನ ವೇದಾಂತಿಗಳೆಲ್ಲ ಕೂತ್ಕೊಂಡಾರ, ಶಾಸ್ತ್ರ ಕೋವಿದರೆಲ್ಲ ಕೂತ್ಕೊಂಡಾರ, ಜ್ಞಾನಿಗಳೆಲ್ಲ ಕೂತ್ಕೊಂಡಾರ. ಅವ್ರ ಜೊತೆಗೆ ನೀವು ಕೂತ್ಕೊಂಡಿರಿ ಅಂದರೆ ನೀವು ಕೂಡ ಶಾಸ್ತ್ರ ಕೋವಿದರಾಗ್ತೀರಿ ಅನ್ನುವಂತಹ ಕಾರಣಕ್ಕಾಗಿಯೇ ಈ ಒಂದು ವೇದಿಕೆಗೆ ಅಷ್ಟೊಂದು ಘನತೆ ಮತ್ತು ಗೌರವ ಇರೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಸೇರಿ ಎಲ್ಲ ಯಾವುದೇ ಪರಂಪರೆ ಆದ್ರೂ ಕೂಡ ಅಲ್ಟಿಮೇಟ್ ರಿಯಾಲಿಟಿ ಅನ್ನುವಂಥದ್ದು ಒಂದೇ ಇರ್ತದೆ. ಹುಬ್ಬಳ್ಳಿ ಅನ್ನುವಂಥ ಊರು ಒಂದೇ ಅದ, ದಾರಿಗಳು ಬೇರೆ ಬೇರೆ ಅದಾವ. ಹಂಗೆ ಪರಮಾತ್ಮ ಅನ್ನುವಂಥ ಒಬ್ಬ ಅದಾನ, ಅದಕ್ಕೆ ನಾವು ಅಲ್ಟಿಮೇಟ್ ರಿಯಾಲಿಟಿ ಅಂತ ನಾವು ಕರಿತೀವಿ, ಸಾರ್ವಕಾಲಿಕ ಸತ್ಯ ಅಂತ ಮಾತಾಡ್ತೀವಿ, ಅಂತಿಮ ಸತ್ಯ ಅಂತ ಕರಿತೀವಿ. ಅದು ಒಂದೇ ಇರ್ತದೆ. ಅದರ ಕುರಿತಾಗಿ ನಾವೆಲ್ಲರೂ ಚಿಂತನೆ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಅತ್ಯಂತ ಸುವ್ಯವಸ್ಥಿತವಾಗಿರುವಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಇಲ್ಲೆಲ್ಲರಿಗೂ ಬ್ರಹ್ಮವಿದ್ಯೆಯನ್ನು ಧಾರೆ ಎರೆಯುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಸಿದ್ಧಾರೂಢ ಸ್ವಾಮಿ ಟ್ರಸ್ಟ್ನವರು ಎಲ್ಲ ಪೂಜ್ಯರು ಮಾಡ್ತಾ ಇರುವಂಥದ್ದು ಭಾಳ ಅಂದ್ರೆ ಭಾಳ ಖುಷಿ ಕೊಡುವಂಥ ಸಂಗತಿ ಅಂತ ನಾನು ಭಾವಿಸಿಕೊಂಡು, ತಮಗೆಲ್ಲ ಒಳ್ಳೆಯದಾಗಲಿ.
ಗುರು ಸೇವೆ ಮಾಡ್ರಿ, ತಮಗೆಲ್ಲ ಮುಕ್ತಿ ಸಿಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.